ಯೋಗಕ್ಷೇಮ ಯೋಗ ಸಾಧನಾ ಧಾಮ ಸಂಸ್ಥೆ ವತಿಯಿಂದ ಬೆಳವಾಡಿಯಲ್ಲಿ ನಿರ್ಮಿಸಲಾಗಿರುವ ಸಾಧನಧಾಮ ಸೂರ್ಯ ದೇವಸ್ಥಾನ ಗೋಶಾಲೆ ಜನವರಿ ಇಪ್ಪತ್ಮೂರರಿಂದ ಪ್ರಾರಂಭವಾಗಿ ಇಪ್ಪತ್ತೈದರಂದು ಲೋಕಾರ್ಪಣೆಗೊಳ್ಳುತ್ತಿದ್ದು, ಹೋಮ ವಿಶೇಷ ಪೂಜೆಗಳನ್ನು ಕೈಗೊಳ್ಳಲಾಗಿದೆ ಹಾಗೂ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಯೋಗ ಬಂಧುಗಳಿಗೆ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಬೆಳವಾಡಿ ಮಂಜುನಾಥ್ ತಿಳಿಸಿದರು.
ಯೋಗ ಕೇಂದ್ರಗಳನ್ನು ಸ್ಥಾಪಿಸಿ ಅಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿದ್ರು. ತಮಗೆಲ್ಲರಿಗೂ ಗೊತ್ತಿದೆ, ನಿರಂತರವಾಗಿ ಎರಡೂವರೆ ವರ್ಷ ವಿಜಯ ಕರ್ನಾಟಕದಲ್ಲಿ ಯೋಗದ ಬಗ್ಗೆ ಅಂಕಣವನ್ನು ಬರೆದರು. ಯೋಗದ ಬಗ್ಗೆ ನಾಲ್ಕು ಪುಸ್ತಕಗಳನ್ನು ಪ್ರಕಟ ಮಾಡಿದ್ದಾರೆ. ಬಹಳ ಒಳ್ಳೆ ಪುಸ್ತಕಗಳದು. ನಾನು ಒಂದು ಬೆನ್ನುಡಿ ಬರೆದಿದ್ದೀನಿ, ಅದು ವಿಶೇಷ. ಆಮೇಲೆ ಒಂದು ಐದಕ್ಕೂ ಹೆಚ್ಚು ಯೋಗ ಕೇಂದ್ರಗಳನ್ನ ಬೆಂಗಳೂರಲ್ಲಿ ಸ್ಥಾಪನೆ ಮಾಡಿ ನೂರಾರು ಸಾವಿರಾರು ಜನ ಆಗಿದೆ, ಸಾವಿರಾರು ಜನಕ್ಕೆ ಯೋಗವನ್ನು ಅಭ್ಯಾಸ ಮಾಡಿಸ್ತಾ ಇದ್ದಾರೆ. ಬೆಳವಾಡಿಯಲ್ಲಿ ಇರ್ತಕ್ಕಂಥ ಸ್ವಂತ ಜಮೀನಲ್ಲೇ ಒಂದು ಕೊನಾರ್ಕಲ್ ಇದೆಯಲ್ಲ, ಆ ರೀತಿಯ ಸೂರ್ಯ ದೇವಾಲಯವನ್ನ ಕಟ್ಟಿದ್ದಾರೆ, ಒಂದು ಧ್ಯಾನ ಮಂದಿರವನ್ನ ಕಟ್ಟಿದ್ದಾರೆ, ಅದರ ಜೊತೆಗೆ ಒಂದು ಗೋಶಾಲೆಯನ್ನು ಕೂಡ ಆರಂಭಿಸ್ತಾ ಇದ್ದಾರೆ. ಇದು ಈ ಕಾರ್ಯಕ್ರಮದ ವಿಶೇಷತೆ. ಬೆಳವಾಡಿಯ ವಿಶೇಷತೆ ಏನು ಅಂತಂದ್ರೆ, ನಮಗೆ ನಿಮ್ಗೆಲ್ಲ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ನಮ್ಗೆಲ್ಲ ಸಂಸದರು, ಆದ್ರೆ ನಮ್ಮೂರಿಗೆ ಅವ್ರು ಇವಾಗಲೂ ಮಹಾರಾಜರೇ. ಯಾಕೆ ಅಂತಂದ್ರೆ ಸಾವಿರದ ಏಳ್ನೂರ ಅರವತ್ತರಲ್ಲಿ ಬೆಳವಾಡಿ ಗ್ರಾಮವನ್ನ ಸರ್ವೆ ಇನಾಮಾಗಿ ಕೊಟ್ಟಂತವ್ರು. ನಮ್ಮೂರಲ್ಲಿ ದೇವಸ್ಥಾನ ಪೂಜೆ ಮಾಡ್ತಕ್ಕಂಥ ಮತ್ತೆ ಎಲ್ಲಾ ರೀತಿಯ ಸೇವೆ ಮಾಡ್ತಕ್ಕಂಥವ್ರಿಗೆಲ್ಲರಿಗೂ ಮೈಸೂರು ಒಡೆಯರು ಜಮೀನು ಕೊಟ್ಟಿದ್ದಾರೆ. ಈಗ ಈ ಯೋಗಧಾಮವನ್ನ ಕಟ್ಟುವುದರ ಮೂಲಕ ನಮ್ಮ ವಿರೂಪಾಕ್ಷ ಅವರ ಪ್ರಯತ್ನದಿಂದ ಅವರ ವಂಶಸ್ಥರಾಗಿರ್ತಕ್ಕಂಥ ಆ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಬೆಳವಾಡಿಗೆ ಬರ್ತಾ ಇದ್ದಾರೆ. ಹಾಗಾಗಿ ಅವರು ಸಂಸದರು ಹೌದು, ಒಬ್ಬ ಮಹಾರಾಜರ ಮನೆತನದವರು ಹೌದು. ಅದ್ರ ಜೊತೆಗೆ ಬಹಳ ವಿಶೇಷ ಅಂತಂದ್ರೆ ಹರ ಹರ ಮಹಾದೇವ ಖ್ಯಾತಿಯ ನಾಗಸಾಧು ಅವರು ಮುಂಬೈಯಿಂದ ಬೆಳವಾಡಿಗೆ ಬರ್ತಾ ಇದ್ದಾರೆ. ಶಿವಾಚಾರ್ಯ ಸ್ವಾಮಿಗಳು ಹುಲಿಕೆರೆ ಮಠದ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಅಲ್ಲಿ ಹೋಮ, ಪೂಜೆ ಮತ್ತು ಗೋಶಾಲೆಗೆ ಗೋಪ್ರವೇಶ ಇದಿಷ್ಟು ನಡೆಯುತ್ತೆ. ಮತ್ತೆ ಇಪ್ಪತ್ತಾರನೇ ತಾರೀಕು ಬೆಂಗಳೂರಿಂದ ವಿರೂಪಾಕ್ಷ ಅವರ ಸ್ನೇಹಿತರು ಮತ್ತು ವಿದ್ಯಾರ್ಥಿಗಳು ಬರ್ತಾರೆ. ಅವರು ಒಂದು ವಿಶೇಷ ಮನೋರಂಜನಾ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿದ್ದಾರೆ. ಇಪ್ಪತ್ತೈದನೇ ತಾರೀಕು ಇಷ್ಟು ಕಾರ್ಯಕ್ರಮ ನಡೆಯುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮ್ಯಾನೇಜಿಂಗ್ ಟ್ರಸ್ಟಿ ವಿರೂಪಾಕ್ಷ ಬೆಳವಾಡಿ ಉಪಸ್ಥಿತರಿದ್ದರು.